ಸೊಂದಿಲ್ ಬೇರೆ ಹಿಡಿಯೋಕ್ಕೂ ಆಯ್ತಲ್ಲ.
ನೋಡಿ ಈ ಕಡೆ ಹೆಂಗೆ, ಈ ಕಡೆ ತಿರುಗಿ ನೀವೇ ಈ ಕಡೆ.
ಸೌಂಡ್ ಸೌಂಡ್ ನೋಡಿ ಹೆಂಗೆ ಮಾಡುತ್ತೆ.
ಜೈ ಶ್ರೀರಾಮ್. ಕಾಣಿಸ್ತಪ್ಪ?
ಹಾಂ, ಕಾಣಿಸ್ತದೆ ಸರ್.
Russel Viper. ನಾನು ಆ ಕಡೆ ಬರ್ತೀನಿ, ಒಂಚೂರು ಡಬ್ಬ ಎತ್ಕೊತೀರಾ?
ಹಾಂ, ಬನ್ನಿ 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 ಸರ್.
ನಡೆಯ ಬಂಗಾರಿ,
ಬಂಗಾರಿ
ನನ್ನಮ್ಮ ನಡಿಯಪ್ಪ.
ನೋಡಿ, ಇಲ್ಲಿಂದ ನೋಡಿ, ಗೋಡೆ ಮೇಲೆ ಬಿದ್ದಿತ್ತಾನೆ ಅಂದ್ರೆ ಈ ಗೋಡೆ ಮೇಲೆ ಮಲಗಿತ್ತು.
ಹಾಂ, ಗೋಡೆ ಮೇಲೆ ಮಲಗಿತ್ತಾ?
ನನ್ ಸೊಸೆ ಬಟ್ಟೆ ಅಂದ್ಬಿಟ್ಟು ಎತ್ತೋಕೋಗಿ.
ಆ ಡಬ್ಬ ಒಂಚೂರು ಎತ್ಕೊಡ್ತೀರಾ?
ಹಾಂ, ಬನ್ನಿ ಸರ್.
ಜಯ.
ಮಾರುತಿ, ಅಲ್ಲಿ ಒಳಗಡೆ ಡಬ್ಬೆ ಐತೆ, ಬಾ ಅಲ್ಲಿ.
ನಾನು 10:45 ಆಯ್ತಲ್ಲ,
ಅದೇ
ಹಬ್ಬ ಎಲ್ಲ ಮುಗೀತು.
ಹಾಂ,
ಅದು ಇವತ್ತು ಸಂಕ್ರಾಂತಿ ಹಬ್ಬ ವಿಶೇಷ, ಕರುಗಳಿಗೆಲ್ಲ ಇದು ಬೆಂಕಿಲೆಲ್ಲ ಆರಿಸೋದ್ವೆಲ್ಲ.
ಇದು
ನಾವು ನಮ್ಮ ಸಂಸ್ಕೃತಿ ಬಿಡಬಾರ್ದಲ್ವಾ?
ಎಲ್ಲಾರು ಉಂಟೆ. ಇವತ್ತು ಹೋಗಿ ಬೇರೆ ಸ್ಕೂಲ್ ಪೂಜೆ ಮಾಡ್ಬಿಟ್ಟು ಬಂದೆ, ಊಟ ಮಾಡಿದ್ದೀನಿ.
ನಾವೆಲ್ಲ ಹಸುಗಳಿಗೂ ಬೀದಿ ಹಸುಗಳಿಗೆಲ್ಲ ಬಣ್ಣ ಬಳ್ದು ಎಲ್ಲ ಪೂಜೆ ಮಾಡಿ ನಾವು ಸಾಕಿರೋ ಹಸುಗಳು ಎಲ್ಲದು ನೋಡ್ಕೊಂಡು ಇವಾಗ ಊಟ ಮಾಡಿ ಅವತ್ತು ತಾನೇ ಕುತ್ಕೊಂಡೆ. ಇಮಿಡಿಯೇಟ್ ನೀವು ಹಿಂಗೆ ಕೊಳಕಮಂಡಲ ಹಾವು ಬಂದದೆ ಅಂದ್ರಿ, ಜೈ ಶ್ರೀರಾಮ್ ಬನ್ನಿ ಅಂದೆ. ಇಲ್ಲ ನಾನೇ ಬಂದ್ಬಿಡೋಣ ಅನ್ಕೊಂಡೆ, ಸರಿ ಅನ್ಬಿಟ್ಟು ಬರ್ತೀನಿ ಅಂದ್ರಲ್ಲ ಅವರು.
ಹಾಂ, ಅಣ್ಣ, ನಿಮ್ದು ಸ್ವಂತ ಊರು ಯಾವ್ದಣ್ಣ?
ಎಲ್ಲ ತಲಘಟ್ಟಪುರ ಸ್ವಾಮಿ. ಹಾಂ, ಕೊಳಕಮಂಡ್ಲಲ್ಲಿ ನಾವದು.
ದೊಡ್ಡ ತೋಟ ಬರುತ್ತಲ್ಲ.
ಹಾಂ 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 ಹಾಂ
ನನ್ನ ಸೊಸೆ ಬಟ್ಟೆ ಅಂದ್ಬಿಟ್ಟು ಗೋಡೆ ಮೇಲೆ ಇತ್ತಂತೆ.
ಹಾಂ ಹಾಂ
ಅವಾಗ ಬಟ್ಟೆ ಅಂದ್ಬಿಟ್ಟು ಕೈ ಹಾಕೋ ಹೋಗೋದೆ. ಆಮೇಲೆ ಮನೇಲಿ ಇದ್ದಲ್ಲ ನಾನು, ಮಾವ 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 ಆಗೋಯ್ತೆ ಅಂದ್ಬಿಟ್ಟು ಓಡ್ ಬಂದು ನೋಡಿದ್ರೆ.
ಹಾಂ ಹಾಂ
ಸರ್ ಸಾರಿ ಇಷ್ಟೊತ್ತಲ್ಲಿ ಕರೆಸಿದ್ದಕ್ಕೆ.
ಹಾಂ, ಇರಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಟಾರ್ಚ್ ಆನ್ ಮಾಡ್ಕೊಳ್ಳಿ. ಹಬ್ಬ ಅಲ್ವಾ ಸರ್? ನಾವು ಇವಾಗ ಜಸ್ಟ್ ಎಲ್ಲ ಹಬ್ಬ ಎಲ್ಲ ಮುಗಿಸಿ.
ಇಲ್ಲಿತ್ತು ಇಲ್ಲಿತ್ತು, ಹಿಂಗೆ ಬಂದು ಹಿಂಗೆ ಹಿಂಗೆ ನೋಡಿದೆ ಇಲ್ಲೇ ಬಿತ್ತು ಕೆಳಗಡೆ.
ಹಾಂ, ಹೌದಾ?
ಜಾಸ್ತಿ ದೂರ ಹೋಗಿರಲ್ಲ, ಇಲ್ಲೇ ಎಲ್ಲ ಇರುತ್ತೆ.
ಇರಲಿ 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 ಇರಲಿ.
ಆ ಸೀಟ್ ಹಂಗೆ ಎಳ್ಕೊಂಡ್ರೆ ಕಾಣಿಸ್ಬಿಡುತ್ತೆ.
ಹಾಂ ಹಾಂ, ಅಲ್ಲ ಶೀಟ್ ಅದ್ರ ಮೇಲೆ ಬಂದುಬಿಟ್ರೆ ಕಷ್ಟ, ಹಂಗೆ ಹಂಗೆ ಇದು ಮಾಡೋಕೆ ಹೋಗ್ಬಾರ್ದು. ಯಜಮಾನ್ರೆ ನೀವು ಅಲ್ಲೇ ಇರ್ರಿ, ನೀವು ದೂರದಿಂದ ವೀಡಿಯೋ ಮಾಡೋ, ಶೀಟ್ ಎತ್ಕೊಡ್ತೀನಿ.
ಏಯ್ ಕಣ್ಣು ಸಬ್ರು
ಇಲ್ಲ, ಟಾರ್ಚ್ ಆನ್ ಮಾಡ್ಕೊಳ್ಳಿ.
ಯಾರಿಗೆ? ಅವ್ರಿಗ?
ಅವ್ರಿಗೆ
ಇಲ್ಲ ಇಲ್ಲ ಯಜಮಾನ್ರೆ ಅಲ್ಲೇ ಇರಿ ಒಂದು ನಿಮಿಷ.
ಉಂಡು ಅಂದೆ.
ಇಲ್ಲ, ನಾವು ಅನ್ಕೊಂಡಂಗಲ್ಲ ಅದು.
ಅಯ್ಯ ಎಲ್ಲ ಪುನಃ ಆತ ಬಂದ್ರು. ಅಯ್ಯ ಇಲ್ಲೇ ಗೋಡೆ ಮೇಲೆ ಇತ್ತು ಚೆನ್ನಾ ಹೊತ್ತು.
ಹೌದಾ?
ಏ.
ಯಜಮಾನ್ರೆ, ಟಾರ್ಚ್ ಹಾಕಿ, ಲೈಟ್ ಹಾಕಿ. ತಮ್ಮ, ಒಂಚೂರು ಲೈಟ್ ಹಾಕಪ್ಪ.
ಕೊಡ ಈರುಳ್ಳಿ ಅಮ್ಮ.
ಒಂದು ಅಲ್ಲೊಂದಿಂದ ಹಂಗೆ ಹಾಕು. ಹಾಕಿದ್ದೀರಾ?
ಹ್ಞೂ, ಬನ್ನಿ ಸರ್.
ಏಯ್,
ಅದು ತುಂಬಾ ಸ್ಪೀಡ್ ಇದೆ ಸರ್ ಅದು. ಅವ್ರು ಬೇರೆ ಇದನ್ನು ಇಸ್ಕೊಂಡ್ರು ಸರ್. ಬೇಡ, ಈ ಕಡೆ ಬರ್ತಾ ಇದೆ.
ಹಾಂ,
ಇಲ್ಲ, ನಾವು ಇಲ್ಲೇ ಇದೆ.
ಏ ಅದ್ರ ಮೇಲೆ ಬಿದ್ದಿಲ್ಲ ತಮ್ಮ.
ಅದ್ರ ಮೇಲೆ ಬಿದ್ದಿಲ್ಲ ಸರ್.
ಏ ಮಾರುತಿ, ಇಲ್ಲಿ ಬಾಯ್ಲೆ ಬಾಯ್ಲೆ ಬೇ, ಈ ಕಡೆ ಬರಯ್ಯ.
ಏ, ಇಲ್ಲೇ ಐತಿ ಹಾವು. ತಗೋ ತಗೋ, ಶೀಟ್ ತಗೋ. ಇದು ಇಟ್ಕೊಳ್ಳಿ ಸಾಕು.
ಬಂದಿದ್ದಂಗೆ
ಹಾಂ, ಎಡ್ಕೊಳ್ಳಿ ಅದು.
ಇವಾಗ ಬರೋಲ್ಲ ನೋಡೋಣ.
ಹ್ಞೂ, ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತು ಬಿಡೋದು.
ಹಾಂ, ಎಲ್ಲ ಐತಿ ಈಗ ಅದು.
ಬಿಡಿ ಸರ್, ಕರೆಕ್ಟಾಗಿ ನೋಡಿ. ಅಲ್ಲಿ ಸಂದಿಲ್ಲ ಐತೆ ನೋಡಿ.
ಇಲ್ಲಿ
ಡಬ್ಬ ಎತ್ಕೊಳಪ್ಪ ನಾನು.
ಡಬ್ಬ ಇಲ್ಲ ಐತಿ.
ಬಾಕ್ಸ್ ತಗೋ. ಇಲ್ಲಿ ಕೆಳಗಿಟ್ಟವ್ರೆ ನೋಡಪ್ಪ ಇಲ್ಲಿ ಡಬ್ಬ.
ಮಂಡ್ಲದಾಗ ಬಂದ್ಬಿಟ್ಟಿದೆ. ಅಲ್ಲಿ ಕುತ್ಕೊಂಡಿದೆ, ಅಲ್ಲಿ ಕುತ್ಕೊಂಡಿದೆ ನೋಡಿ ಸೀಟ್ ಕೆಳಗಡೆ.
ಎಲ್ಲವೇ ಹೌದಾ?
ಹಾಂ, ಅವಾಗ್ಲಿಂದ ಬಾಧೆ ಬೀಳ್ತಾ ಇದೀವಿ.
ಇನ್ನು ಬಂದು ಸಿಕ್ಲಿಲ್ವಾ?
ಅಣ್ಣ, ಹಾಂ,
ಅಲ್ಲೇ ಸಿಕ್ಕಿದೆ, ಅಲ್ಲೇ ಐತಲ್ಲ, ಕೂತಿದ್ಯಲ್ಲ ಆ ಮರದ ಪೀಸ್
ಎಲ್ಲಿ ಕೂತಿದ್ರು?
ಅಲ್ಲಿ ಒಳಗಡೆ ಬಂದ್ಬಿಡ್ತಾನೆ.
ಹತ್ರ.
ಅಲ್ಲಿಂದ ಹತ್ತಿ ಒಳಗಡೆ ಒಂದ್ ಮುಖ ಎಳ್ಕೊಂಡ್
ಸಂಕ್ರಾಂತಿ ಹಬ್ಬಕ್ಕೆ ಬಂದ್ಬಿಟ್ಟೈತೆ ಅದು.
ಸಂಕ್ರಾಂತಿ ಹಬ್ಬಕ್ಕೆ ಮಕರ ದೊರಸಕ್ ಬಂದಿದೆ.
ಮಕರ ಸಂಕ್ರಾಂತಿ.
ಅಲ್ಲೇ ಕಾಣಿಸ್ತಿದೆಯಲ್ಲಣ್ಣ.
ನೀರು ಕೆಳಗಡೆ, ಮನೆ ಕೆಳಗಡೆ.
ಹಾ, ಇವಾಗ ಎತ್ತುತ್ತಾರೆ ನೋಡಿ. 1 ಅವರಿಂದ ಇದೀವಿ, ಸೌಂಡ್ ಮಾಡ್ತಾ ಇದೀವಿ, ಇವಾಗ ಕೇಳಿಸ್ತಾ ಸೌಂಡು?
ಬರ್ಬಿಟ್ಟಿದೆ ನಾನು.
ನಾವಲ್ಲಿ ಇಲ್ಲೇ ಮನೆಗಿಲ್ಲ.
ಮತ್ತೆ
ಇಲ್ಲೆಲ್ಲ ಶೀಟ್ಗಳು ಇವರು ಯಾರೋ ಏನೋ ಮನೆಯವ್ರು ಏನೋ ಕೆಲಸ ಮಾಡ್ತಾವ್ರೆ ಅಂತ.
ಇಲ್ಲ, ಪಾಪ ಅಣ್ಣವ್ರಿಗೆ ಫೋನ್ ಮಾಡಿದ ತಕ್ಷಣ ಜೈ ಶ್ರೀರಾಮ್ ಅಂತ ಬಂದ್ಬಿಟ್ಟವ್ರೆ ನೋಡಿ.
ಒಂದು ಇಲ್ಲೇ ಬಿದ್ದಿತ್ತು ಎಷ್ಟೊತ್ತಿಗಿನ, ಆಮೇಲೆ ಹೋಯ್ತು.
ಸೊಂದಿಲ್ ಬೇರೆ ಹಿಡಿಯೋಕ್ಕೂ ಆಯ್ತಲ್ಲ.
ಅಯ್ಯೇ,
ಈ ಕಡೆ ಹಂಗೆ ಈ ಕಡೆ ತಿರುಗಿ ನೀವೇ ಈ ಕಡೆ.
ಸೌಂಡ್ ಸೌಂಡ್ ನೋಡಿ ಹೆಂಗ್ ಮಾಡುತ್ತೆ.
ಜೈ ಶ್ರೀರಾಮ್. ಕಾಣಿಸ್ತಪ್ಪ?
ಹಾಂ, ಕಾಣಿಸ್ತಾ ಸರ್.
ನಾನು ಆ ಕಡೆ ಬರ್ತೀನಿ, ಒಂಚೂರು ಡಬ್ಬ ಎತ್ಕೊತೀಯಾ?
ಹಾಂ, ಬನ್ನಿ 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 ಸರ್.
ನಡೆಯ ಬಂಗಾರಿ,
ಬಂಗಾರಿ.
ನನ್ನಮ್ಮ, ನಡಿಯಪ್ಪ.
ನೋಡಿ, ಇಲ್ಲಿಂದ ನೋಡಿ, ಗೋಡೆ ಮೇಲೆ ಬಿದ್ದಿತ್ತಾನೆ ಅಂದ್ರೆ ಈ ಗೋಡೆ ಮೇಲೆ ಮಲಗಿತ್ತು.
ಹಾ, ಗೋಡೆ ಮೇಲೆ ಮಲಗಿತ್ತಾ?
ನನ್ ಸೊಸೆ ಬಟ್ಟೆ ಅಂದ್ಬಿಟ್ಟು ಎತ್ತಕೋಗಿ.
ಗೋಡೆ ಮೇಲೆ ಹೆಂಗೆ ಹತ್ತಿತ್ತು?
ಆ ಡಬ್ಬ ಒಂಚೂರು ಎತ್ಕೊಡ್ತೀರಾ?
ಹಾಂ, ಬನ್ನಿ ಸರ್.
ಜಯ.
ಮಾರುತಿ, ಅಲ್ಲಿ ಒಳಗಡೆ ಡಬ್ಬೆ ಐತೆ ಬಾ ಅಲ್ಲಿ.
ಈ ಕಡೆ ಬಾರಪ್ಪ ನೀನು.
ಅಲ್ಲಿ ಒಳಗಡೆ ಐತೆ ಬಾ ಇಲ್ಲಿ ಡಬ್ಬೆ.
ಇವ್ರಿಗೂ ಭಯ ನನ್ ಚಿಕ್ಕ ಮಗನ್
ಹಾಂ, ಎತ್ಕೊಳಪ್ಪ ತಮ್ಮ,
ಎಲ್ಲಿ?
ಇದರಿಂದಾನೇ ಇವರು ಫೋನ್ ಮಾಡಿದ ತಕ್ಷಣ ಬಂದಿದ್ದು.
ಹೌದಾ?
ಮೊನ್ನೆ ನಮ್ಮ ರೂಮಲ್ಲಿ ಅವರೇ ಹಿಡಿದಿದ್ದು.
ಹಾ.
ನಾಗರಾವ್ ಅದು ಮತ್ತೆ ಹಿಡಿದಿದ್ದು.
ಕೊಡ್ತಾ ಮೇಡಮ್ ಅಲ್ಲಿ.
ನಾಗರಾವ್ ಹಿಡಿದಿದ್ದು.
ಫೋನ್ ಗಣೇಶಣ್ಣ ಒಂದು ಫೋನ್ ಹಾಕಿದ್ ಪಾಪ ಪುಣಾತ್ಮ ಬಂದು. ಅಯ್ಯೋ, ಏನ್ ಸೇಸಿ ಡಬ್ಬಕ್ಕೆ, ಅಯ್ಯೋ, ಡಬ್ಬಕ್ಕೆ ಎಸ್ತವನು ಏನ್ ನೋಡ್ತಾನೆ?
ಬೇರೆ ಕಡೆ ಬಿಡ್ತಾರೆ.
ಏನು ಇದು ಇದು ಇದಕ್ಕೆ.
ಅವ್ರು ಸುಮಾರು ವರ್ಷದಿಂದ ಮಾಡ್ತಾ ಇದಾರೆ ಸರ್. ಪ್ರಾಣಿ.
ಏ ಮುಟ್ಟಿಕದ್ರೆ
ಶೈಲನೇ
ಅಯ್ಯಪ್ಪ.
ಕ್ಯಾಪ್ ಕೊಡು.
ಸರ್, ಇಲ್ಲೇ ಇದೆ.
ಸೇಟ್ಲಾನೆ ಮುಟ್ಟಿಕದ.
ಅಲ್ಲಿ ನೋಡ್ರಿ, ಸೀಟ್ ಹತ್ರ ನೋಡ್ರಿ, ಹಂಗೆ ಹೋಗ್ತಾ ಇದೀರಾ.
ಅದು ಈ ಒಳಗಡೆ ಹೋಗ್ಬಿಡ್ಬೇಕು.
ಯಾಕೆಂದ್ರೆ ತುಂಬಾ ಡೇಂಜರ್ ಅದು.
ಏ ಮದುವೆ ಕಡೆ ಅದು ಇಲ್ಲ ಮನೇಲಿ
ಹ್ಞೂ, ಅದೇ ಇಟ್ಕೊಂಬರಕ್ಕೆ ಹೋಗಂದಿರಿ.
ಬಿಟ್ರೆ ಹಂಗೆ ಆಗ್ತಾವ್ರೇನೋ.
ಇಲ್ಲ, ಅದು ಕೆಳಗಡೆ ಬರ್ತಾ ಇದೆ ಅದಕ್ಕೆ.
ಬಟ್
ನೀವು ಕೆಳಗಡೆ ಬರ್ತಾ ಇದೆ.
ಸೌಂಡ್ ನೋಡಿ ಏನ್ ಥರ ಮಾಡ್ತಾ ಇದೆ.
ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ.
ಸೌಂಡ್ ಸೇಸಿನ
ಹಾಂ, ಬಸೋ ಅಂತ ಐತೆ.
ಇರ ಇಟ್ಲ.
ಯಾವುದು ಸರ್ ಇದು?
ಮಂಡ್ಲ.
ಮಾಡಲ್ಲ.
ಮಚ್ಚಿ ಮಚ್ಚಿ ಉದಾರ ಇಟ್ಲ ಬಚ್ಚಿಡ್ ಇಟ್ಲ.
ಅದೇ.
ಅಯ್ಯೋ ಸುಮ್ಮನೆ ಇರ್ರಿ ಪಾಪ.
ಇರ. ಪಾಪ ಅಂತೀಯ, ಅವಾಗೆ ಪಾಪ ಅನ್ನೋಕ್ಕಾಗುತ್ತ?
ಅದು ಇದ್ರೇನೆ ನಾವಿರೋದಲ್ವಾ.
ಬರ್ಲಿ ಅವ್ರ. ಅದೇ ನಾವು ಅಲ್ಲಿ ಸೀಟ್ ಎತ್ತಾಗ ಅದಕ್ಕೆ ನೋವು ಆಗುತ್ತೆ ಅಂತ ಅವ್ರು ಯೋಚನೆ ಮಾಡ್ತಾರೆ. ನೀವು ನೋಡಿದ್ರೆ ಪಾಪ ಅದಕ್ಕೆ
ಭಯ ಸ್ವಾಮಿ ಹಾವು ಅಂದ್ರೆ.
ತುಂಬಾ thanks ಅಣ್ಣ.
ನೋವು ಆಗ್ಲಿಲ್ಲ ಹಂಗ ಅವ್ರು ಕಾಪಾಡ್ತಾವ್ರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬನ್ನಿ ಬನ್ನಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗಲಿ.
ಎಲ್ಲರೂ.